ಎರಡು ವರ್ಷಕ್ಕಪ್ಪು ಪರ್ಯಾಯಕ್ಕೆ ಹೋಯ್ದೆ ಸುಮ್ಮನೆ ಕೂತ್ಕೊಂಡ್ರ ಅತ್ತ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಹೋಸ್ಟ್ ಆ್ಯಂಡ್ ದೋಸ್ತ್ Anchor Jobin ಅಮಾಸ್ ಬೈಲ್. Anchor Jobin Vlogsಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ಶಿರೂರು ಪರ್ಯಾಯ. ಫ್ರೆಂಡ್ಸ್ ಎಲ್ಲ ಬೆಳಗ್ಗೆಯಿಂದ ಹಾಪ ಹಾಪ ಅಂತಿದ್ರು. ನಂಗೆ ಸೆಕೆಂಡ್ ಡ್ಯೂಟಿ ಮಾಡಿ ಸುಸ್ತಾಯ್ತು, ನಾನು ಬತ್ತಿಲ್ಲ ಅಂದೆ. ಆದ್ರೂ ಎರಡು ವರ್ಷಕ್ಕೊಂದ್ಸರಿ ಅಪ್ಪು ಪರ್ಯಾಯ ಕಾಣದೇ ಇದ್ರೆ ಹ್ಯಾಂಗೆ? ಅದು ಅಲ್ಲದೆ ನಾನು ಬೇರೆ ಫಸ್ಟ್ ಟೈಮ್ ಪರ್ಯಾಯ ಹೋತಿದ್ದೆ. ಸೊ ಹ್ಯಾಂಗಿರತ್ ಕಾಮ್ ಅಂದೇಳಿ ಹೊರಟು ಬಿಟ್ಟೆ. ಬೈಕನ್ ಒಂದ್ ಸೈಡ್ ಹಾಕಿ ನಾನು ಮತ್ತೆ friend Udupi city bus stand ಹತ್ರ ಇಪ್ಪು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಬಂತು. ಅಲ್ಲಿ ಮತ್ತೆ ಒಂದು ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಆತ ಇತ್ತು. ಸ್ಟೇಜ್ ಅಲ್ಲಿ ಹಾಡ್ತಿದ್ ಯಾರು ಕಂಡ್ರೆ ನಮ್ ಸುಪ್ರೀತ್ ಅಣ್ಣ, ಅವರೊಟ್ಟಿಗೆ ನಮ್ಮ ಅಖಿಲಕ್ಕ ಹೊನ್ನಾವರ್ ಅವರು ಕೂಡ ಹಾಡ್ತಿದ್ರು. ಇವ್ರದ್ ಸಾಂಗ್ ಕಣ್ಕಂಡು ಸೀದಾ ಸರ್ವಿಸ್ ಬಸ್ ಸ್ಟ್ಯಾಂಡ್ ಬಂತು. ಅಲ್ಲಿ ಕಂಬತ್ತಿಗೆ ಗೋಲ್ಡನ್ ಟ್ರ್ಯಾಕ್ ಮ್ಯೂಸಿಕಲ್ಸ್ ಬ್ರಹ್ಮ ಅವರವರದ್ದು ಆರ್ಕೆಸ್ಟ್ರಾ ಆತಿತ್ತು. ಸ್ಟೇಜ್ ಅಲ್ಲಿ ಕಂಡ್ರೆ ನಮ್ ಕುಂದಾಪುರ ಕನ್ನಡದ ಹೆಮ್ಮೆಯ ನಟ ಶೈನ್ ಶೆಟ್ಟಿ ಅವರಿದ್ರು. ನಾವು ಹೋಪತ್ತಿಗೆ ಅವ್ರ ಪ್ರೋಗ್ರಾಮ್ ಇಂದ ಬೇರೆ ಕಡೆ ಹೊರಟಿದ್ರು. ಒಂದು ಲಾಸ್ಟ್ ಒಂದ್ ಸಾಂಗ್ ಹಾಡ್ರು, ಎಂತ ಚಂದ ಹಾಡಿರಂತ್ರಿ.
ಪೂಜೆಗೆ ಬಂದೆ ಮಹದೇಶ್ವರ, ಕರುಣದಿ ಕಾಡೋ ಮಹದೇಶ್ವರ.
ಶೈನ್ ಸರ್ ಸಾಂಗ್ ಅಂತೂ ನಂಗಂತೂ ಖುಷಿ ಆಯ್ತು ಮಾತ್ರ. ಹಾಗೆ ಸ್ವಲ್ಪ ಪ್ರೋಗ್ರಾಮ್ ಕಂಡು ಸ್ವಲ್ಪ ಸೈಡಲ್ಲಿ ಕಾಂತೆ ಈ ಕೀಬೋರ್ಡ್ ಆರ್ಟಿಸ್ಟ್ನ ಎಲ್ಲೋ ಕಂಡಂಗಿತ್ತು. ಕಡಿ ಕಂಡ್ರೆ ಯಾರ, ನಮ್ಮ ಡಾಲ್ವಿದ ಅಣ್ಣ ಕೊಳಲಗಿರಿ. ಹಂಗೆ ಸ್ವಲ್ಪ ಹೊತ್ತು ಇವ್ರ ಪ್ರೋಗ್ರಾಮ್ ಕಾಣ್ತಾ ಇತ್ತು. ಒಳ್ಳೊಳ್ಳೆ ಸಿಂಗರ್ಸ್ ಇದ್ದಾರೆ, ಎಲ್ಲ ನಮ್ಮ ಲೋಕಲ್ ಸಿಂಗರ್ ಅಂತ ಕೇಂಡೆ, ಆದ್ರೂ ಒಳ್ಳೆ ಮಾಡಿದ್ರು ಪ್ರೋಗ್ರಾಮ್. ಅಲ್ಲಿಂದ ಸ್ವಲ್ಪ ಈಚೆ ಬಪ್ಪು old K S R T C bus stand ಹತ್ರ ಇನ್ನೊಂದು ಆರ್ಕೆಸ್ಟ್ರಾ ಆತಿತ್ತು. ಸರಿ ಕಾಂಬ ಯಾವ ಟೀಮಿನಂದೇಳಿ ಅಲ್ಲಿಗೂ ಕೂಡ ಹೋಯ್ತು. ಅಲ್ಲಿ ನಮ್ದು ಭಟ್ಕಳದ ಹಂಡ್ರೆಡ್ ಪರ್ಸೆಂಟ್ ಲೈವ್ ಖ್ಯಾತಿಯ ತಂಡ ಆದಂತಹ ಜಂಕರ್ ಮೆಲೋಡಿಸ್ ಭಟ್ಕಳ ಅವರದ್ದು ಪ್ರೋಗ್ರಾಮ್ ಆತಿತ್ತು. ಕೇರಳದ ಸಿಂಗರ್ ಎಲ್ಲ ಇದ್ದರು, ಹಾಗೆ ನಮ್ಮ ಬಜ್ಜಿಗೋಳಿಯ ಸಿಂಗರ್ ಕೂಡ ಇದ್ರು, ನಿತಿನ್ ಬಜ್ಜಿಗೋಳಿ ಅಂತ. ಸೊ ಅವ್ರ ಪ್ರೋಗ್ರಾಮ್ ಒಂದು ಸ್ವಲ್ಪ ಹೊತ್ಕ ಅಂತಲ್ಲೇ ಸ್ವಲ್ಪ ಅವ್ರ ಕಾರ್ಯಕ್ರಮ ಕಣ್ಕಂಡು ಅಲ್ಲಿಂದ ಸ್ವಲ್ಪ ಆ ಕಡೆ ನಡ್ಕೊಂಡು ಹೋಯ್ತು. ಸ್ವಲ್ಪ ಆಚೆ ಕಡೆ ಇನ್ನೊಂದು ಆರ್ಕೆಸ್ಟ್ರಾ ಆತಿತ್ತು. ಎಲ್ ಕಂಡ್ರು ಆರ್ಕೆಸ್ಟ್ರಾ ಮಾರ್ರೆ, ನಂಗಂತೂ ತಲೆ ಕೆಟ್ಟು ಹೋಯ್ತು. ಪರ್ಯಾಯದಲ್ಲಿ ಇಷ್ಟಪ್ಪ ಆರ್ಕೆಸ್ಟ್ರಾ ಬತ್ತಂದೇಳಿ. ಈ ಆರ್ಕೆಸ್ಟ್ರಾಕ್ಕೂ ಸ್ವಲ್ಪ ಮುಂದೆ ತ್ರಿವೇಣಿ ಸರ್ಕಲ್ ಅಲ್ಲಿ ಇನ್ನೊಂದು ಆರ್ಕೆಸ್ಟ್ರಾ ಆತಿತ್ತು. ಕಡೆಗೆ ಫ್ರೆಂಡ್ಸ್ ಹೇಳ್ರೆ ಸಾಕು, ನಾಳೆ ಬೆಳಿಗ್ಗೆ ಡ್ಯೂಟಿ ಇತ್ತು, ವಾಪಸ್ ವಾಪ ಅಂದ್ರು. ಸೊ ಅವರೆಲ್ಲ ವಾಪಸ್ ಆರು. ನಾನು ಮತ್ತೆ ನನ್ನ ಫ್ರೆಂಡ್ ಫಸ್ಟ್ ಎಲ್ಲಿ ಪ್ರೋಗ್ರಾಮ್ ಕಾಣ್ತ ಕಾಣಿ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಇರುವಂಥ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಅಲ್ಲಿಗೆ ಬಂತು. ಸುಪ್ರೀತ್ ಅಣ್ಣ, ಅಖಿಲಕ್ಕ ಮತ್ತೆ ಒಂದಿಬ್ರು ಮೂರು ಜನ ಸಿಂಗರ್ ಎಲ್ಲ ಸೇರಿ, ಜೂನಿಯರ್ ರವಿಚಂದ್ರನ್ ಕೂಡ ಬಂದಿದ್ರು, ಎಲ್ಲ ಸೇರಿ ಪರ್ಫಾರ್ಮ್ ಮಾಡ್ತಿದ್ರು. ಸೊ ಅಲ್ಲಿ ಸ್ವಲ್ಪ ಹೊತ್ತು ಕಂಡ ನಾವು ರೂಮ್ ಕಡೆ ಹೊರಡ್ತು. ರೂಮಿಗೆ ಹೋಪತಿ ಗೊತ್ತಾಯ್ತು ಕಿನ್ನಿಮುಲ್ಕಿ ಜಂಕ್ಷನ್ ಅಲ್ಲಿ ಇನ್ನೊಂದು ದೊಡ್ಡ ಆರ್ಕೆಸ್ಟ್ರಾ ಆತಿತ್ತು ಅಂದೇಳಿ ಗೊತ್ತಾಯ್ತು. ಅಲ್ಲಿಗೆ ಜಸ್ಕರಣ್ ಸಿಂಗ್ ಬಂದಿರಂದೇಳಿ ಗೊತ್ತಾಯ್ತು. ಸೊ ಅಲ್ಲಿಗೆ ಹೋಪ ಅಂದೇಳಿ ನಾನು ಫ್ರೆಂಡ್ ಬೈಕ್ ತಗೊಂಡು ಸರ್ವಿಸ್ ರೋಡಲ್ಲಿ ಸೀದಾ ಹೋಯ್ತು ಹೈವೇ ಅಲ್ಲಿ. ಇಲ್ಲಿ ಕಂಡ್ರೆ ಗಡ್ಜ ಆರ್ಕೆಸ್ಟ್ರಾ ಮಾರ್ರೆ, ಅದ್ರಲ್ಲೂ ಕುಮಾರ್ ಸೌಂಡ್ಸ್ ಮಲ್ಪೆ ಇದ್ರಲ್ಲ, ಅವ್ರದ್ದು ಸೌಂಡ್ಸ್ ಲೈಟಿಂಗ್ಸ್ ಡೆಕೋರೇಷನ್ ಅಂತೂ ಭಯಂಕರ ಇತ್ತು ಮಾತ್ರ. ಜಸ್ಕರಣ್ ಸಿಂಗ್ ಅವ್ರು ಸಿಂಗಿಂಗ್ ಮಾಡ್ತ ಕಾಣ್ಕಂದಡಿ ಒದ್ದಾಡಿ ಸೀದಾ ಜನಜಂಗುಳಲ್ಲಿ ಮುಂದೆ ಹೋದೆ. ಅಲ್ಲಿ ಹೋಗಿ ಅಂತೂ ಇಂತೂ ಅವರು ಮತ್ತೆ ಅವ್ರ ಟೀಮ್ ಅವರೆಲ್ಲ ಸಿಂಗಿಂಗ್ ಮಾಡೋದನ್ನ ವಿಡಿಯೋ ಮಾಡ್ಕೊಂಡೆ.
ಇವ್ರದೆಲ್ಲ ಸಿಂಗಿಂಗ್ ಅಪ್ಕು ಆ್ಯಂಕರಿಂಗ್ ಯಾರ್ದಂದು ಹಿಡ್ಕಂಡೆ. ಆ್ಯಂಕರ್ ಬೇರೆ ಯಾರೂ ಅಲ್ಲ, ನಮ್ಮ ಯೋಗೇಶ್ ಅಣ್ಣ ಮಿರ್ಜಾನ್. ಸೊ ಅವ್ರು ಬಂದಿದ್ದಿರು, ಒಳ್ಳೆ ಮಾಡಿ ಹೋಸ್ಟ್ ಮಾಡ್ರು ಮಾತ್ರ ಪ್ರೋಗ್ರಾಮ್.
ಸೊ ನಮ್ ಕೃಷ್ಣಮೂರ್ತಿ ಸರ್ ಸೇರ್ಸ್ಕೊಂಡು ಡಾನ್ಸ್ ಮಾಡಿದ್ರೆ ಮಾತ್ರ ಡ್ಯಾನ್ಸ್ ನಂಬರ್ ಹಾಕೋದು ಇವಾಗ. ಹಾ, ಮಾಡ್ತೀರಾ ತಾನೆ? ಓಕೆ.
ಇವ್ರದ್ದು ಪ್ರೋಗ್ರಾಮ್ ಕಾಂತ ಕಾಂತ ಜೋರು ಹಸು ಆಯ್ತು. ಅದಕ್ಕೆ ಒಂದು ಪ್ಲೇಟ್ ಪೋಡಿ ತಕೊಂಡು ನಾನು ಮತ್ತೆ ನನ್ನ ಫ್ರೆಂಡ್ ಸ್ವಲ್ಪ ಪ್ರೋಗ್ರಾಮ್ ಕಾಣ್ತು. ಕಡೆಗೆ ನಾಳೆ ಬೆಳಿಗ್ಗೆ ಹೆಂಗಿದ್ರು ಡ್ಯೂಟಿ ಇತ್ತು ಅಂತ ಹೇಳಿ ಇಬ್ರು ಬೈಕ್ ಹತ್ಕೊಂಡು ವಾಪಸ್ ರೂಮ್ ಬದಿಗೆ ಹೋದ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೆ. ಆ್ಯಂಡ್ ಈ ವಿಡಿಯೋ ಕೂಡ ಲಾಂಗ್ ಆಯ್ತು ಅಂತ ನಂಗೆ ಗೊತ್ತು, ಆದ್ರೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನನ್ನ ಅಕೌಂಟ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇಕಾ.